ಗೌಡಗೆರೆ ಗ್ರಾಮದ ನಮ್ಮ ಪಕ್ಷದ ಮುಖಂಡರಾದಂಥ ಬೋರೇಗೌಡ್ರೆ, ಈ ಒಂದು ಶುಭ ದಿವಸ ಗೌಡಗೆರೆಯಲ್ಲಿ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು ಹಾಗೂ ಅನೇಕ ಮುಖಂಡರುಗಳು ಇವತ್ತು ಅಧಿಕೃತವಾಗಿ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಕ್ಷೇತ್ರದ ಶಾಸಕರಾಗಿ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತು ಪ್ರಕಾಶ್ ಇದು ನಟರಾಜ್ ಅವರು ಗ್ರಾಮ
ಶೇಖರನ್ ಕರೀರಿ, ಶೇಖರ್ ಬಂದ
ಶೇಖರ ಬಾಯ್ಲಿ,
ಪಂಚಾಯಿತಿ ಉಪಾಧ್ಯಕ್ಷರು, ಪ್ರಕಾಶ್ ಅವರು ಗ್ರಾಮ ಪಂಚಾಯಿತಿಯ ಸದಸ್ಯರು,
ಈಗ.
ಬಾ ಶೇಖರ,
ಜಯಮ್ಮ ರಂಗೇಗೌಡರು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರು,
ಗಂಗಮ್ಮ ಈರಾಚಾರ
ಬಾ ಶೇಖರ ಬಾ,
ಗಂಗಮ್ಮ ಈರಾಚಾರ್ಯರು ಗ್ರಾಮ ಪಂಚಾಯಿತಿಯ ಸದಸ್ಯರು,
ಬಾರ ಇಲ್ಲಿ, ಏ ಬಾರ ಇಲ್ಲಿ,
ಬಾ ಶೇಖರ, ಅವ್ರಿಗೊಂದು ಹಾರ ಕೊಡಿ.
ಬಾರ ಈ ಕಡೆ.
ದೊಡ್ಡಣ್ಣವರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು, ಶೇ ಅದೇ ರೀತಿ ಅಣ್ಣಪ್ಪನವರು
ಹಾಕಿ ಬಾಬಣ್ಣ ಹಾಕಿ.
ಹ್ಮ್ ಅಧ್ಯಕ್ಷ
ಡೈರಿ ಅಧ್ಯಕ್ಷರು, ಅದೇ ರೀತಿ ಶ್ರೀನಿವಾಸ್ ಅವರು, ಲೋಕಿ ಅವರು, ರಾಜೇಶ್ ಅವರು, ಎಚ್ ಡಿ ಕುಮಾರ್ ಅವರು, ಮಂಜು ಅವರು, ಅವಿನಾಶ್ ಅವರು, ಅಣ್ಣಪ್ಪನವರು, ಕಾರ್ತಿಕ್ ಅವರು, ವಸಂತ್ ಅವರು, ನಟರಾಜ್ ಅವರು, ವೆಂಕಟೇಶ್ ಅವರು, ಕುಮಾರ್ ಅವರು, ರಮೇಶ್ ನಾಯ್ಕ್ ಅವರು, ಮಂಜು ಅವರು, ಆಮೇ ಅಮೇಶ್ ನಾಯ್ಕ್ ಅವರು, ಜಗದೀಶ್ ರವರು, ಪ್ರಕಾಶ್ ಪ್ರಕಾಶ್ ಶಂಕರೇಗೌಡರು, ಮುದ್ದೇಗೌಡರು, ಕೆಂಪೇಗೌಡರು, ಕೃಷ್ಣರವರು, ದೊಡ್ಡೇಗೌಡರು, ಈರಾಚಾರ್ಯವರು, ಮಂಜೇಗೌಡರು, ಕೃಷ್ಣೇಗೌಡರು, ವೆಂಕಟೇಶು, ಶೇಖರ್ ಅವರು ಹಾಗೂ ಇವತ್ತು ಸಂದರ್ಭದಲ್ಲಿ ಮುಖಂಡರಾದಂಥ ನಮ್ಮ ಗಂಗಾಧರ್ ಇದ್ದಾರೆ, ಉಮೇಶ್ ಇದ್ದಾರೆ, ದೇವರಾಜಣ್ಣ ಇದ್ದಾರೆ, ಹಾಗೂ ಪುರುಷಾಮಣ್ಣ ಇದ್ದಾರೆ, ತಮ್ಮಯ್ಯಣ್ಣ ಇದ್ದಾರೆ, ಶಿವಣ್ಣ ಇದ್ದಾರೆ, ರಂಗಣ್ಣರಿದ್ದಾರೆ, ಕಾಂತು ಇದ್ದಾರೆ, ರಾಘು ಇದ್ದಾರೆ, ಎಲ್ಲ ಧರ್ಮು ಇದ್ದಾರೆ, ಎಲ್ಲ ಅನೇಕ ಮುಖಂಡರುಗಳ ಒಂದು ಸತೀಶ್ ಅವರಿದ್ದಾರೆ, ಪುಟ್ಟಣ್ಣವರಿದ್ದಾರೆ. ಅನೇಕ ನಮ್ಮ ಮುಖಂಡರುಗಳ ಸಮ್ಮುಖದಲ್ಲಿ ಬೋರೇಗೌಡರ ನೇತೃತ್ವದಲ್ಲಿ ಹೇಳಿದ ಉಮೇಶ್ ಹೇಳಿ ಇವತ್ತು ನಮ್ಮ ಮಾಜಿ ಮಂಡಲ್ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಅಣ್ಣೇಗೌಡರು ಕೂಡ ಉಪಸ್ಥಿತರು, ನಮ್ಮ ತಾಲೂಕಿನ ಮುಖಂಡರಾದಂಥ ನಾಗೇಂದ್ರ ಬಾಬು ಅವರಿದ್ದಾರೆ. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಅಧಿಕೃತವಾಗಿ ಜಾತ್ಯತೀತ ಜನತಾದಳವನ್ನು ಸೇರ್ಪಡೆ ಆಗಿದ್ದಾರೆ. ಇವ್ರಿಗೆ ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕಂದರೆ ಗೌಡಗೆರೆ ಗ್ರಾಮ ನಮಗೆ ಮೊದಲಿಂದನೂ ಕೂಡ ಆನೆ ಬಲ ನೀಡಿರ್ತಕ್ಕಂಥ ಗ್ರಾಮ. ವಿಶೇಷವಾಗಿ ಸಾಂದರ್ಭಿಕವಾಗಿ ಇವತ್ತು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒಂದು ಅವರೆಲ್ಲರೂ ಕೂಡ ಸಹಮತವನ್ನು ಇಟ್ಕೊಂಡು ಬಾಲಕೃಷ್ಣ ಅವರ ಜೊತೆ ಕೈ ಜೋಡಿಸಿದರೆ ನಮ್ಮ ಗ್ರಾಮ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗ್ತದೆ. ನಮ್ಮೆಲ್ಲರಿಗೂ ಕೂಡ ಉತ್ತಮವಾದಂಥ ಅವಕಾಶಗಳನ್ನು ಸೇವಾ ದೃಷ್ಟಿಯಿಂದ ಅವರಿಂದ ಪಡ್ಕೋಬಹುದು ಎಂಬತಕ್ಕಂಥ ದೃಷ್ಟಿನಲ್ಲಿ ಇವತ್ತು ದೇವೇಗೌಡರ ನಾಯಕತ್ವದಲ್ಲಿ, ಕುಮಾರಣ್ಣವರ ನಾಯಕತ್ವದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣವರು ಇವತ್ತು ಏನು ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂಥ ಈ ಸಂದರ್ಭದಲ್ಲಿ ಈ ಒಂದು ಜಿಲ್ಲೆ ದೇವೇಗೌಡರ ನಾಯಕತ್ವದಲ್ಲಿ ಗಣನೀಯವಾದಂಥ ಒಂದು ಅಭಿವೃದ್ಧಿಯನ್ನು ಸಾಧಿಸಿದೆ ಎಂಬತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಇವರೆಲ್ಲರೂ ಕೂಡ ಇವತ್ತು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿಮಾನಪೂರ್ವಕವಾದಂಥ ಅಭಿಮಾನಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಹತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ.
ಅದಲ್ಲದೆ ಇವತ್ತು ಹತ್ತೊಂಬತ್ತನೇ ತಾರೀಕು ಗೌಡಗೆರೆ ಹೆಡ್ ಕ್ವಾರ್ಟರ್ನಲ್ಲಿ ನಮ್ಮ ಚುನಾವಣಾ ಪ್ರಚಾರದ ಸಭೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಅವತ್ತು ಪ್ರಜ್ವಲ್ ರೇವಣ್ಣವರು ಕೂಡ ಬರೋ ಅವಕಾಶ ಇದೆ. ಅವತ್ತು ಬಂದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಅನೇಕರುಗಳು ಇನ್ನೂ ಹೆಚ್ಚಿನ ಇರು ಸೇರ್ಪಡೆಗೊಳ್ಳುವಂಥ ಅವಕಾಶ ಇದೆ. ಅವತ್ತು ಆ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ರೀತಿ ಸೇರ್ಪಡೆಗೊಳ್ತಾರೆ. ಏಕೆಂದರೆ ಗೌಡಗೆರೆ ಗ್ರಾಮ ಮೊದಲಿಂದನೂ ಕೂಡ, ಏಕೆಂದರೆ ಯಾವತ್ತು ಒಂದು ಕೈನಲ್ಲಿ ಊಟಕ್ಕಿಕ್ಕಿಲ್ಲ, ಎರಡು ಕೈಯಲ್ಲೂ ಕೂಡ ಊಟ ಬಡಿಸಿದ್ದಾರೆ. ಇವತ್ತು ಅಲ್ಲಿ ಕೆರೆಗಳಿಗೆ ನೀರನ್ನು ತುಂಬಿಸ್ತೋ. ಇವತ್ತು ಎರಡು ಎರಡನೇ ಕೆರೆಗೆ ಇವತ್ತು ನಮ್ಮ ಯಾರು ನಮ್ಮ ಅಣ್ಣ ಅಣ್ಣ ಎಣ್ಣವ್ರನ್ನ ಮುಂದೆ ಇಲ್ಲ, ಎರಡನೇ ಕೆರೆ ತುಂಬಬೇಕಾದ್ರೆ ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಸಲಹೆ ಮಾಡಿ ನಿಮ್ಗೆ ಆದಾಗ ನಾವೆಲ್ಲ ಶಕ್ತಿ ತುಂಬುವಂಥ ಕೆಲಸನೂ ಕೂಡ ಮಾಡಿದ್ವು. ಎಲ್ಲ ಮುಖಂಡರುಗಳು ಕೂಡ ಸೇರಿದಿರಿ. ಆದರೂ ಕೂಡ ಕಳೆದ ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮಗೆ ಇನ್ನೂರಕ್ಕಿಂತ ಹೆಚ್ಚು ಮತಗಳು ಬಂದು ಅಭಿವೃದ್ಧಿ ಆಗ್ತಿದೆ. ಬಾಲಕೃಷ್ಣವರಿಂದ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ, ದೇವೇಗೌಡರಿಂದ ನಾವು ಹೆಚ್ಚಿನ ಅಭಿವೃದ್ಧಿಯನ್ನು ನಿರೀಕ್ಷಿಸ್ಬೋದು ಎಂಬತಕ್ಕಂಥ ದೃಷ್ಟಿಯಲ್ಲಿ ಇವರೆಲ್ಲರೂ ಕೂಡ ಸೇರ್ಪಡೆಗೊಂಡಿದ್ದಾರೆ. ಅವರ ಗೌರವಕ್ಕೆ ಚ್ಯುತಿ ಬರ್ದಂಗೆ ಇವರೇನೀಗೆಲ್ಲ ಎಲ್ಲ ಹೇಳಿದ್ದೀನಿ. ಮುಂದೆ ಹತ್ತೊಂಬತ್ತನೇ ತಾರೀಕು ಇನ್ನೂ ಹೆಚ್ಚುವರಿ ಸೇರ್ಪಡೆ ಸೇರ್ಪಡೆ ಆಗ್ತಾರೆ. ಅವ್ರಿಗೂ ಕೂಡ ಪಕ್ಷದ ವತಿಯಿಂದ ಯಾವುದೇ ಚ್ಯುತಿ ಬರ್ದಂಗೆ ಒಳ್ಳೆ ರೀತಿ ಅವ್ರನ್ನ ನಡೆಸ್ಕೋತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾ ಈ ಸಂದರ್ಭದಲ್ಲಿ ಹೇಳಿ, ಅದ್ರ ಜೊತೆಯಲ್ಲಿ ಗೌಡಗೆರೆ ಅಂಡರ್ ಪಾಸ್ ಬಹುಮುಖ್ಯವಾದಂಥ ಒಂದು ಕೆಲಸವಾಗಿರುತ್ತದ್ದು. ಈಗಾಗಲೇ ಡಿ ಪಿ ಆರ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಮುಂದೆ ದೇವೇಗೌಡರ ಒಂದು ಸಹಕಾರದ, ಏಕೆಂದರೆ ಈ ದೇಶಕ್ಕೆ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಮೋದಿಯವರು ಈ ದೇಶಕ್ಕೆ ಪ್ರಧಾನಿ ಆಗ್ತಕ್ಕಂಥದ್ದು ಖಚಿತ. ರಾಷ್ಟ್ರ ಮಟ್ಟದಲ್ಲಿ ದೇವೇಗೌಡರ ನಾಯಕತ್ವಕ್ಕೆ ದೊಡ್ಡ ಗೌರವ ಬರ್ತದೆ. ಪಕ್ಕದ ಕ್ಷೇತ್ರದಲ್ಲಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಗೆಲ್ಲೋದ್ರ ಮೂಲಕ ಮಾನ್ಯ ಮೋದಿಯವರ ಪಕ್ಕದ ಸ್ಥಾನವನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಅವರು ಮುಂಚೂಣಿಯಲ್ಲಿದ್ದಾರೆ. ಅವರಿಂದ ದೇಶದ ರೈತರಿಗೆ, ಬಡವರಿಗೆ ಹೆಚ್ಚಿನ ಅನುಕೂಲ ಆಗುವಂಥ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ರೈತಾಪಿ ಜನದ ಪರವಾಗಿ ಮಾಡಿಸ್ಕೊಳ್ಳೋಣ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಈ ಸಂದರ್ಭದಲ್ಲಿ
ಮಾಜಿ ಮೆಂಬರ್ ತಾಳ್ ತಾಳು ತಾನ್ ತಾಳು ಎಲ್ಲಿ ಬಂದ
ಮಾಜಿ ಸದಸ್ಯರು ಸತೀಶ್ ಅವರು ತುಂಬ ಸಂಘಟನೆಯಲ್ಲಿ ಕೂಡ ಇದ್ದಾರೆ, ಅವ್ರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತೇನೆ.
ಚಪ್ಪಾಳೆ ಹೊಡ್ರಪ್ಪ. ಒಂದು ಹಾರ ತಮ್ಮರಪ್ಪ.
ಇವತ್ತು ಎಲ್ಲ ನಮ್ಮ ಮುಂದೆ ಇರ್ತಕ್ಕಂಥದ್ದು ಪ್ರಜ್ವಲ್ ಅವರ ಗೆಲುವು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕಾಗಿದೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಹಲವಾರು ಮುಖಂಡರುಗಳು, ನಮ್ಮ ಉಮೇಶ್ ಇರ್ಬೋದು, ದೇವರಾಜಣ್ಣ ಇರ್ಬೋದು, ತಮ್ಮ ಇನ್ನೂ ಅನೇಕ ಪಕ್ಷ ಅನೇಕ ಮುಖಂಡರುಗಳು ಆವಾಗಲೂ ಕೂಡ ಸೇರ್ಪಡೆಗೊಂಡು ನಮ್ಮ ಪಕ್ಷಕ್ಕೆ ಹೆಚ್ಚಿನ ಚೈತನ್ಯವನ್ನು ತುಂಬಿದ್ದಾರೆ. ಅವ್ರಿಗೂ ಕೂಡ ನಮ್ಮ ರಂಗಣ್ಣ ಹಿರಿಯ ನಾಯಕರುಗಳು ಅವರೆಲ್ಲ ಇದ್ದಾರೆಲ್ಲ, ಅವ್ರಿಗೆಲ್ಲ ದಯಮಾಡಿ ಒಂದು ಎರಡು ಹೆಸರು ಕೈ ಬಿಟ್ಟರೆ ತಪ್ಪಾಗಿ ತಿಳ್ಕೊಳ್ಬೇಡಿ. ಅವರೆಲ್ಲರಿಗೂ ಒಡಗೂಡಿ ಪಕ್ಷವನ್ನ ಸಂಘಟನಾತ್ಮಕವಾಗಿ ಮುನ್ನಡೆಸ್ಕೊಂಡು ಹೋಗೋಣ. ನಾನೊಬ್ಬ ಎಮ್ ಎಲ್ ಎ ಅನ್ಕೊಂಡಿಲ್ಲ, ನಾನು ಯಾವತ್ತೂ ನಿಮ್ಮ ಮುಂದೆ ತಲೆಬಾಗಿ ಸೇವೆ ಮಾಡ್ತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದೇನೆ. ನಾನು ಸಾಮೂಹಿಕ ನಾಯಕತ್ವಕ್ಕೆ ಶಕ್ತಿ ತುಂಬುತ್ತೇವೆ. ಇವತ್ತು ನಮ್ಮ ಬೋರೇಗೌಡರು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಪಕ್ಷವನ್ನು ಮುನ್ನಡೆಸಿದ್ದಾರೆ. ವಿಚಾರ ಬೋರೇಗೌಡರು ವಿಶೇಷವಾಗಿ ಅವರು ಸ್ನೇಹಮಯಿಗಳು, ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಅವರಲ್ಲಿ ವಿಶೇಷ ಇದೆ. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಈಗ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ, ಹಾಲಿ ಮಾಜಿ ಸದಸ್ಯರುಗಳಿದ್ದಾರೆ, ನಮಗೆ ಮುಖಂಡರುಗಳು ನೀವೆಲ್ಲ ಇದ್ದೀರಿ. ನಾವೆಲ್ಲರೂ ಕೂಡ ಒಂದೇ ಮನೆಯ ಒಂದು ಸಹೋದರರು ಅಂತಕ್ಕಂಥ ದೃಷ್ಟಿನಲ್ಲಿ ಮುನ್ನಡೆಯನ್ನು ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ಪ್ರಕ್ರಿಯೆಗೆ ಸಹಕರಿಸಿರುವಂಥ ಸರ್ವರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳು. ನಿಮಗೆ ನಾನೆಲ್ಲರಿಗೂ ಕೂಡ ಅಭ ಅಭಾರಿಯಾಗಿರ್ತೀನಿ, ಋಣಿಯಾಗಿರ್ತೀನಿ ಅನ್ನೋದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದೇವರಾಜನಿಗೆ ಹಾರ ಹಾಕೋದು ಆಮೇಲೆ ಹಾಕೋದು. ಹೆಸರುಗಳು ಬಿಡೋದು ಬೇಡ, ಹೇಳ್ಬಿಡಿ ಸರ್.
ಕುಮಾರ್ ಒಂಬಳಪುರ ಎಚ್ ಡಿ ಹಾಕಿದ್ವಿ, ಎಚ್ ಡಿ ಹಾಕಿ ಹಾಕಿ
ಮಂಜು ಇಲ್ಲ, ಅಣ್ಣಗೌಡರ ಪಕ್ಕ ಬನ್ನಿ. ಇಲ್ಲಿ
ಹಾ, ಆಯ್ತು. ಹಿಂಗ್ ಹಿಂಗ್ ನಿಂತ್ಕೊಂಡು ಲೈನ್ ಹಿಂಗ್ ನಿಂತ್ಕೊಂಡು ಮಕ ಕಾಣ್ಬೇಕಲ್ವಾ?
ಇಲ್ಲ ಇಲ್ಲ, ಹಾಕ್ತೆ ಹಾಕ್ತೀನಿ, ಆಮೇಲೆ ನಿಲ್ಲಿಸ್ಕೊಳ್ಳೋಣ, ಆಮೇಲೆ.
ಹಾ, ನಾಲ್ಕು ನಾಲ್ಕು ಜನ ತಾಳಿ. ಅಮಶಣ ಅಮಶಣ ಪ್ರಕಾಶ ಇಲ್ಲ ನಮ್ಮ ಬಾ ಮಂಜಣ್ಣ.
ಬರೋಗೌಡ್ರೆ, ನೀವು ಒಂದೊಂದು ಹಾರ ಹಾಕಿ ಬನ್ನಿ.
ಎಲ್ಲ ಆರ ಬೋರಗೌಡ್ರ ಕೈಲಿ ಹಾಕ್ಸಿ.
ಇಲ್ಲ ಇಲ್ಲ
ಎಲ್ಲ ಲೈನ್ ಮಾಡಂತ ಇಷ್ಟು ಜನ ಲೈನ್ ಮಾಡಿ ಈಗ ಆಮೇಲೆ ಫೋಟೋ ತಕೊಳ್ಳಿ, ಆಮೇಲೆ ಬೇಕಾದ್ರೆ ಇದು ಮಾಡೋಣ.
ಹಾ
ಹಾ, ಹಾಕಿ.
ಹಿಂಗೆ ಕೇಳಪ್ಪ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ವೆಂಕಟೇಶ್ ವಾಸಿ ಬಾರಪ್ಪ ನೀನು, ರಾಜೇಶ ವಾಸಿ ಬನ್ನಿ.
ಆಮೇಲೆ ಹೊಡ್ಕೊಳ್ಳಿ ಬಿಡಿ ಆಮೇಲೆ.
ಮಂಜು ಸೀನಾ ಬಾರ ಮುಂದಕ್ಕೆ, ರಾಜೇಶ್ ಬಾ.
ಅಣ್ಣ
ಹಾಗೆ ನಿಂತ್ಕೊಳ್ಳಿ ಎಲ್ಲವ, ಎಲ್ಲ ಲೈನ್ ಹಿಡ್ಕೊಳ್ಳಿ.
ಕ್ಯಾಮ್ರಾ ಹಿಡ್ಕೊಂಡಿದ್ದೀನಿ.
ಯಾರಿಗೆ?
ಬಿಡು ಹೇಳ್ತಾರೆ ಎಲ್ಲಾರು ಮಾಮೂಲಿ ನೀವು ಚಟ್ಟ.
ಅಣ್ಣ ಅಣ್ಣ ತಡಿ ಅಣ್ಣ.
ಹಾ ಶೇಖರ ಶೇಖರ್ ಬರ್ತಾನೆ.
ಬಾರ್ ಬಾರ ಉಮೇಶ್, ಪಕ್ಕಕ್ಕೆ ನಿಂತ್ಕೊ. ಅರೇ
ನಾ ಫುಲ್ಲು ಒಂದು ಫೋಟೋ ತೆಗಿಣ, ಒಂದು ಒಳ್ಳೇದು ಒಳ್ಳೆ ಫ್ರೇಮ್ ಹಿಂದಿಂದ ಚೆನ್ನಾಗಿ ಬರುತ್ತೆ.
ಇದು ಈಗ ಹೆಸರುಗಳು ಕೊಟ್ಬಿಟ್ಬೇಕಾಯ್ತು ಹೇಳಕ್ಕೆ ನಾನು ಅವ್ರಿಗೆ.
ಹೆಸರಿಗೆ ಬರ್ಕೊಂಬಿಡಿ, ಆ ಕಡೆಯಿಂದ ಬರ್ಕೊಂಬಿಡಿ, ಯಾರೋ ಒಬ್ರು ಹೇಳ್ತಾರೆ.
ಬಾಲಾಜಿ
ಆ ಕಡೆಯಿಂದ ಬರ್ಕೊಂಬಿಡು ಬಾಲಾಜಿ, ನೀನು ಬಾಲಾಜಿ ಕೊಡೋಣ ಬಾಲಾಜಿ
ಬಾ ಪ್ರಕಾಶ್, ಬಾರ ಕಡೆ.
ವಿಡಿಯೋ ಮಾಡ್ಕೊಳ್ಳಿ. ನೀವು ಕೊಡಿ ಇವ್ರಿಗೆ, ಇವ್ರಿಗೆ ಅಧ್ಯಕ್ಷತೆ ಸೇರ್ಕೊಳ್ಳಿ.
ಮುಂದಕ್ಕೆ ಬರೋಣ, ಬೋರಣ ಮುಂದಕ್ಕೆ ಕೊಡಿ.
ನಿಂತ್ಕೊಳ್ಳಿ. ಒಂದ್ ಸ್ವಲ್ಪ ಮೇಕೆ ಮಕ್ಕಳ.
ಬಾಲಾಜಿ ಹೇಳಿ ಹೆಸರು ಯಾರ್ಯಾರು.
ಈಗ ಹಾಕಣ ಇವ್ರು ನಮ್ಮದ್ ಮುಗಿದ್ಮೇಲೆ.
ತಮ್ಮ ಹಿಂಗೆ ನಮ್ಮ ಇವನ್ಗೆ ಅವ್ರಿಗೆ.
ಅಲ್ಲ, ಅವ್ರು
ಆರಗಳೆಲ್ಲವ?
ಎಮ್ ಎಲ್ ಎ ಆದಮೇಲೆ ನಮಗೆ ಯಾವುದೇ ಪಕ್ಷದಲ್ಲಿರಲು ನಾವು ಸಹಕಾರ ಹೇಳಿದ್ರೆ
ಆ ಗೌರವ.
ನಮಸ್ಕಾರ. ನಾವು ಇದೇ ಒಂದು ಎರಡು ತಿಂಗಳ ಹಿಂದೆ ನಾವು ಕಾಂಗ್ರೆಸ್ಸಲ್ಲಿದ್ದು ಅಣ್ಣವರು, ನಾವು ಇದೇ ಐದು ವರ್ಷದಿಂದ ನಾವು ಅಣ್ಣವ್ರ ಹತ್ರ ಪ್ರತಿಯೊಂದು ಕೆಲಸಕ್ಕೆ ಬಂದಾಗ್ಲೂ ಪಕ್ಷ ಭೇದ ಮರೆತು ನಮಗೆ ಪ್ರತಿಯೊಂದಕ್ಕೂ ಇವರು ಅಣ್ಣವರು ಸಹಕರಿಸಿರೋದ್ರಿಂದ ನಮಗೆ ಹೊರಗಡೆ ಇದ್ದು ನಾವು ಕೆಲಸ ಮಾಡಿಸ್ಕೊಳ್ಳೋದಕ್ಕಿಂತ ಗ್ರಾಮಕ್ಕೆ ನಾವು ಒಳಗಡೆ ಇದ್ದು ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಇನ್ನೂ ಬೆಲೆ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಯಾವುದೇ ರಾಜಕೀಯನ ಮಾಡ್ದಲೇ ಅಣ್ಣವರು ಒಂದೇ ಮಾತು ಹೇಳಿದ್ದು, ನಟು ಪ್ರಕಾಶು ನೀವು ಎಲ್ಲ ನಮ್ಮ ಜೊತೆ ಕೈ ಜೋಡಿಸ್ರಪ್ಪ, ಗ್ರಾಮಕ್ಕೆ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಆಗಿ ನಾವು ಗ್ರಾಮಕ್ಕೆ ಮಾಡಿಕೊಡ್ತೀವಿ ಅಂತ ಅಂದರು. ಅದೇ ರೀತಿಲಿ ನಾವು ಬಂದಾಗೆಲ್ಲ ಯಾವತ್ತೂ ಇಲ್ಲ ಅಂತ ಬರಿಗೈಲಿ ಯಾವತ್ತೂ ಸಹಿತ ಕಳಿಸಿಲ್ಲ. ನಾವು ಬೇರೆ ಪಕ್ಷದಲ್ಲಿರಲಿ, ಎಲ್ಲೇ ಇರಲಿ, ಯಾವಾಗಲೇ ಇರಲಿ, ಅವ್ರು ತೋರಿಸಿರೋ ಅಂಥ ಉದಾರತೆಗೆ ಮತ್ತು ಅವರ ಒಂದು ಗುಣಕ್ಕೆ ನಾವು ರಾಜಕೀಯ ಬೇರೆ ಇರ್ಬೋದು, ಅಣ್ಣವ್ರ ಗುಣ ಇದೆಯಲ್ಲ ಅದು ನಮಗೆ ತುಂಬ ಇಷ್ಟ ಆಗಿದೆ. ನಾವು ಇವತ್ತು ರಾಜಕೀಯ ಮಾಡಲಿ, ಅಣ್ಣವರು ಯಾವ ಪಕ್ಷದಲ್ಲಾರು ರಾಜಕೀಯ ಮಾಡಲಿ, ನಾವು ಅವ್ರ ಜೊತೆ ಇರೋಕೆ ರೆಡಿ ಇದ್ದೀವಿ.
ಕುಡಿಯೋಕೆ ನೀರಿರಲ್ಲ, ನಮಗೆ ಬಾವಿ ಕೊಟ್ಟರು.
ಹಾಗಾಗಿ ಮುಂದೆ ಅವ್ರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೂ ನಾವು ಇವ್ರ ಸಾಥಾಗೆ ಇರ್ತೀವಿ ಅಂತ ಅಂದ್ಬಿಟ್ಟು ಇವತ್ತು ಮಾತು ಕೊಡ್ತಾ ಇದ್ದೀವಿ.
ನಮಸ್ಕಾರ ಎಲ್ಲ ಮಾನ್ಯ ಶಾಸಕರೇ, ಹಿರಿಯರಾದ ಬೋರಣ್ಣವರೇ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ, ಎಲ್ಲ ಗೌಡಗೆರೆ ಗ್ರಾಮಸ್ಥರೇ. ಇವತ್ತು ನಾವು ಕಾಂಗ್ರೆಸ್ ತೊರೆದು ಜೆ ಡಿ ಎಸ್ ಸೇರ್ಕೋಬೇಕು ಅಂದರೆ ಅವರು ನಮ್ಮೂರಿಗೆ ಮಾಡಿರೋ ಅಭಿವೃದ್ಧಿ ನೋಡಿ ನಾವು ಅವ್ರು ಮೂರ್ನಾಲ್ಕು ಚುನಾವಣೆ ಅವ್ರ ವಿರುದ್ಧ ಮಾಡಿದೋ, ಆದರೂ ಅವ್ರು ಯಾವತ್ತೂ ನಮ್ಮ ಬಗ್ಗೆ ಕೆಟ್ಟದಾಗಿ ನಡ್ಕೊಂಡಿಲ್ಲ. ನಮ್ಮೂರ ಬಗ್ಗೆ ಆ ನಾಯಕತ್ವ ಮೆಚ್ಚಿ ಅವ್ರಿಗೋಸ್ಕರ ನಾವು ಪಾರ್ಟಿಗೆ ಸೇರ್ಕೊಂಡಿದ್ವಿ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಎಲ್ಲ ನಮ್ಮ ಶಾಸಕರು ಬಾಲಕೃಷ್ಣ ಅವ್ರ ಪರವಾಗಿ ಬಂದಿರೋದ್ರಿಂದ ಅವ್ರು ಮಾಡಿದಂಥ ನಮ್ಮ ಗ್ರಾಮಕ್ಕೆ ನಾನು ನಲ್ ಮೂವತ್ತೈದು ನಲ್ವತ್ತು ವರ್ಷದಿಂದ ಗಂಗಣ್ಣರಲ್ಲಿ ಪುಟ್ಟೇಗೌಡರಲ್ಲಿ ನಂತರ ನಮ್ಮ ಬಾಲಕೃಷ್ಣ ಅವ್ರು ಬಂದ ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿ ಆಗಿರೋದು ಎಲ್ಲರ ಕಣ್ಮುಂದೆ ಇದೆ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರ ನೇತೃತ್ವದಲ್ಲಿ ನಾವು ಬದುಕಿರೋ ಗಂಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.